ತದಸ್ಯಾತ್ರ ತಸ್ಮೈ ದೇವಾರಾಧಂತಾಂ. ಓಂ ಗಣಕಋಷಿಃ ವಿಶರದ್ ಗಾಯತ್ರಿ ಛಂದಃ ಶ್ರೀಮನ್ಮಹಾಗಣಪತಿ ಸಮರ ಶ್ರೀಮನ್ಮಹಾಗಣಪತಿ ದೇವತಾ.
ಇವತ್ತು ಪ್ರದೀಪ್ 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 ಬೇಡ್ಕಣಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ಸುಮಾರು ಬೇಡ್ಕಣಿ ಮತ್ತು ಹಾರ್ಸಿಕಟ್ಟ ಪಂಚಾಯತ್ ವ್ಯಾಪ್ತಿಯ ಸುಮಾರು ಎರಡು ಕೋಟಿಗೂ ಹೆಚ್ಚಿನ ಗುದ್ಲಿ ಪೂಜೆನ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಾವು ಈಗಾಗಲೇ ಸಾಕಷ್ಟು ಸಿರ್ಸಿ ಸಿದ್ದಾಪುರದಲ್ಲಿ ರೋಡಿಗೂ ಸಾಕಷ್ಟು ಹಣವನ್ನು ಈಗಾಗಲೇ ತಂದಿದ್ದೀವಿ ನಾವು. ಬೇರೆ ಬೇರೆ ವಿಚಾರದಲ್ಲೂ ಕೂಡ ಅಭಿವೃದ್ಧಿಯನ್ನು ಘನ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಸಂಪುಟ ಎಲ್ಲ ಮಂತ್ರಿಗಳ ಅನುದಾನದ ಅಡಿಯಲ್ಲಿ ನನ್ನ ಕ್ಷೇತ್ರಕ್ಕೆ ಸಾಕಷ್ಟು ಹಣವನ್ನು ತಂದು ಅಭಿವೃದ್ಧಿಯನ್ನು ಮಾಡುವಂಥದ್ದು ತಾವು ನೋಡ್ತಾ ಇದ್ದೀವಿ. ಅನೇಕ ಸ್ನೇಹಿತರು ಇಲ್ಲ, ಕಾಂಗ್ರೆಸ್ ಸರ್ಕಾರ ಬಂತು, ಶಾಸಕರು ಬಂದರು, ಆದರೂ ಏನು ಅಭಿವೃದ್ಧಿನ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಈಗ ನಾವು ಭರವಸೆ ಕೊಟ್ಟು ಹೋಗ್ತಕ್ಕಂಥ ಕಾಂಗ್ರೆಸ್ನ ಶಾಸಕರು ನಾವಲ್ಲ. ನಾವು ಅದೇನೇ ಇದ್ದರೂ ಕೂಡ ಹಣ ಮಂಜೂರಿ ಆಗಿ ಕಾಂಟ್ರಾಕ್ಟ್ ಎಲ್ ಒನ್ ಆಗಿ ಅಲ್ಲಿ ಬಂದು ಗುದ್ಲಿ ಪೂಜೆಯನ್ನು ಮಾಡಿ ಕಾಮಗಾರಿಗೆ ನಾವು ಚಾಲನೆಯನ್ನು ಕೊಡ್ತಾಯಿದ್ದೀವಿ ನಾವು. ಇದು ಕಾಂಗ್ರೆಸ್ಸಿನ ಪದ್ಧತಿ ಇದು. ಆ ನಿಟ್ಟಿನಲ್ಲಿ ಇವತ್ತು ನನ್ನ ಕ್ಷೇತ್ರದಲ್ಲಿ ಗ್ರಾಮೀಣ ಭಾಗಕ್ಕೆ ಹೆಚ್ಚಿನ ಒತ್ತನ್ನು ನಾನು ಕೊಟ್ಟಿದ್ದೀನಿ. ನಾನು ಬಹುತೇಕ ಗ್ರಾಮೀಣ ಭಾಗಕ್ಕೆ ನಾನು ಶಕ್ತಿ ಮೀರಿ ಇನ್ನೂ ಹೆಚ್ಚಿನ ಅನುದಾನವನ್ನು ತಂದು ಪ್ರತಿ ಗ್ರಾಮಕ್ಕೂ ಕೂಡ ಒಂದು ರಸ್ತೆಯನ್ನು, ಚರಂಡಿಯನ್ನು, ಅದರಲ್ಲೂ ಮೊದಲು ಕುಡಿಯ ನೀರು ಮತ್ತು ಶಿಕ್ಷಣ. ಕುಡಿಯ ನೀರಿಗೂ ಕೂಡ ಎಲ್ಲಾದರೂ ತೊಂದರೆ ಆದಲ್ಲಿ ನನ್ನ ಗಮನಕ್ಕೆ ಬಂದರೆ ಅಲ್ಲಿ ಕೂಡ ಹಣವನ್ನು ಕೊಡುವಂಥದ್ದು. ಶಿಕ್ಷಣಕ್ಕಾಗಿ ಶಾಲೆಗಳೆಲ್ಲ ಏನಾದ್ರು ತೊಂದರೆ ಇದ್ದರೆ, ಏನಾದ್ರು ರಿಪೇರಿ ಇದ್ದರೆ ಅನೇಕ ಕೊಠ ಹೊಸ ಕೊಠಡಿಯನ್ನು ಕೂಡ ತಂದಿರುವಂಥದ್ದು. ಈಗ ಯಾವುದೇ ರೀತಿಯಿಂದ ಶಿಕ್ಷಣಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಅಂಗನವಾಡಿ ಕಟ್ಟಡ ಇರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆನ ಇವತ್ತು ಸರ್ಕಾರ ಮಾಡಿಕೊಡ್ತಾ ಇದೆ. ಈಗ ಅದನ್ನು ನಾನು ಭಾಳ ಸಂತೋಷದಿಂದ ಕೂಡ ನಮ್ಮ ಎಲ್ಲ ಮುಖಂಡರ ಜೊತೆ ಹೇಳೋಕ್ಕೆ ಬಯಸ್ತೇನೆ. ನಾನು ಈಗಾಗಲೇ ಅಲ್ಲಿ ಬೇಡ್ಕಣಿಯಲ್ಲಿ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ಗುದ್ಲಿ ಪೂಜೆಯನ್ನು ಮಾಡಿ ಬಂದ್ವಿ ನಾವು. ಇಲ್ಲಿ ಕೂಡ ಇಪ್ಪತ್ತು ಲಕ್ಷ ರೂಪಾಯಿ ಮುಂದೆ ಇನ್ನು ಮುಂದೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ ನಾವು. ಇದರಲ್ಲಿ ಈಗ ಗುತ್ತಿಗೆ ಪಡೆದಂಥ ಗುತ್ತಿಗೆದಾರರು ಮತ್ತು ಎಂಜಿನಿಯರ್ಸ್, ನೀವು ಅಷ್ಟೇ ಗುಣಮಟ್ಟವನ್ನು ಕಾದ್ಕೊಂಡು ಸರಿಯಾದ ರೀತಿಯಲ್ಲಿ ಕೆಲಸವನ್ನು ಮಾಡಿ ಅನ್ನೋಂಥ ವಿನಂತಿಯನ್ನು ಮಾಡ್ಕೊಳ್ತೆ ಬಯಸ್ತೇನೆ.